ಮಾಂಡವ್ಯ ಋಷಿಗಳ ನೆಲೆಗೀಡು, ಕನ್ನಡವನ್ನೇ ಗುಡಿಯನ್ನಾಗಿಸಿರುವ ಕಾವೇರಿಯ ಪುಣ್ಯನಾಡು. ಕೃಷಿಯನ್ನೇ ದೇವರೆನ್ನುವ ಕಾಯಕ ಯೋಗಿಗಳ ತವರು. ಕಲೆ, ಸಾಹಿತ್ಯ, ಶಿಕ್ಷಣ, ಸಂಸ್ಕೃತಿಯ ಜೊತೆಗೆ ಅಕ್ಕರೆಯಿಂದ ಅಭಿಮಾನಿಸುವ ಸಕ್ಕರೆಯ ನಾಡು ನಮ್ಮ ಮಂಡ್ಯ, ನಮ್ಮ ಮಂಡ್ಯ. ಸಾಹಿತ್ಯ ಲೋಕದಲ್ಲಿ ಅಗ್ರಗಣ್ಯರಾಗಿರುವ ಕನ್ನಡದ ಕಣ್ವ BM Srikantaiah, Puti Narasimhachar, ಪ್ರೇಮಕವಿ KS Narasimhaswamy, ಕಾದಂಬರಿಗಾರ್ತಿ ತ್ರಿವೇಣಿಯಂತಹ ದಿಗ್ಗಜರು ಜನಿಸಿದ ಈ ಅಕ್ಷರ ಬೀಡಿನಲ್ಲಿ 48 ಹಾಗೂ 63ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಗಳು ಅದ್ವಿತೀಯವಾಗಿ ಜರುಗಿ ನಾಡಿನ ಕನ್ನಡಿಗರೆಲ್ಲರನ್ನೂ ಬೆರಗುಗೊಳಿಸಿದೆ. ಇದೀಗ 3 ದಶಕಗಳ ನಂತರ ಸಕ್ಕರೆನಾಡು ಮಂಡ್ಯ ಜಿಲ್ಲೆಯಲ್ಲಿ ಇದೇ ಡಿಸೆಂಬರ್ 20, 21, 22, 2024ರಂದು ನಡೆಯಲಿರುವ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಹೃದಯ ಕನ್ನಡಿಗರೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಸಾಹಿತ್ಯ ಲೋಕದ ಮತ್ತೊಂದು ಹೊಸ ದಾಖಲೆಗೆ ನಾವೆಲ್ಲರೂ ಸಾಕ್ಷಿಯಾಗೋಣ.
ಪರಿಷತ್ತು, ಮಂಡ್ಯ ಜಿಲ್ಲಾ ಆಡಳಿತ, ಅಲ್ಲಿನ ಉಸ್ತುವಾರಿ ಸಚಿವರು, ಶಾಸಕರು ಮತ್ತೆ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಜೋಶಿಯವರು ಅಖಿಲ ಭಾರತ ಕನ್ನಡ ಸಾಹಿತ್ಯ 87ನೇ ಸಮ್ಮೇಳನ, ಈ ಸಮ್ಮೇಳನವನ್ನ ಮಂಡ್ಯದಲ್ಲಿ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಆಗಿತ್ತು. ಡಿಸೆಂಬರ್ 20, 21, 22, 2024 ಆ 3 ದಿನಗಳ ಕಾಲ ಸಾಹಿತ್ಯ ಸಮ್ಮೇಳನವನ್ನು ನಡೆಸಬೇಕು ಅಂತ ತೀರ್ಮಾನ ಆಗಿದೆ. ರಾಜ್ಯದ ಕನ್ನಡಿಗರು, ವಿದೇಶದಲ್ಲಿರ್ತಕ್ಕಂಥ ಕನ್ನಡಿಗರು, ಬೇರೆ ರಾಜ್ಯಗಳಲ್ಲಿರ್ತಕ್ಕಂಥ ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ. ನಾನು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡಿಗರು ಜಗತ್ತಿನ ಎಲ್ಲ ಭಾಗಗಳಿಂದ ಬಂದು ಭಾಗವಹಿಸಬೇಕು ಅಂತೇಳಿ ಎಲ್ಲರಲ್ಲಿ ಮನವಿಯನ್ನ ಮಾಡ್ತೇನೆ. ನನಗೆ ಸ್ಪಷ್ಟ ನಂಬಿಕೆ ಇದೆ, ಮಂಡ್ಯದಲ್ಲಿ ಈ ಸಾರಿ ಬಹಳ ಯಶಸ್ವಿಯಾಗಿ ಸಾಹಿತ್ಯ ಸಮ್ಮೇಳನ ಜರುಗ್ತದೆ ಅಂತಕ್ಕಂಥ ನಂಬಿಕೆ, ವಿಶ್ವಾಸ ನನಗಿದೆ. ನಾನು ಎಲ್ಲ ಕನ್ನಡಿಗರು ಕೂಡ ಬರಬೇಕು, ಭಾಗವಹಿಸಬೇಕು, ಸಾಹಿತ್ಯ ಸಮ್ಮೇಳನದ ಪಾಲ್ದಾರರಾಗಬೇಕು ಹೇಳಿ ಎಲ್ಲ ಕನ್ನಡಿಗರಲ್ಲಿ ಮನವಿಯನ್ನು ಮಾಡ್ತೇನೆ.